Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ಲು ಚಿಕನ್ ಪಕೋಡ ಮಾಡ್ತಾಯಿದ್ದೀನಿ. ಪಕೋಡ ತಿಂದಂಗೂ ಅನಿಸುತ್ತೆ, ಒಳಗಡೆ ಚಿಕನ್ನು ಸಿಗುತ್ತೆ, ಇನ್ನೂ ಸೂಪರಾಗಿರುತ್ತೆ. ಅದ್ರ ಜೊತೆಗೊಂದು ಪುದೀನ ಚಟ್ನಿ ಮತ್ತು ಸಾಸ್ ಇಟ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ, ಇವತ್ತು ಸಂಜೆನೇ ಮಾಡಿ ನೋಡಿ. ಸ್ಕಿನ್ ಔಟ್ ಮಾಡಿರೋಂಥ ಚಿಕನು ಮತ್ತು ಬೋನ್ಲೆಸ್ಸು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ. ನಾನೊಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ ಅಷ್ಟೇ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರ್ಧ ಸ್ಪೂನು ಪೆಪ್ಪರ್ ಪೌಡರು, ಕಾಲು ಸ್ಪೂನು ಗರಂ ಮಸಾಲ ಪೌಡರ್ ಮತ್ತು ಧನಿಯಾ ಪೌಡ್ರು ಅರ್ಧ ಸ್ಪೂನು, ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರ್ಧ ಸ್ಪೂನು, ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಚಾಟ್ ಮಸಾಲ ಹಾಕ್ಕೊಳ್ಳಿ, ಆಯಿತಾ? ಇದಿಷ್ಟು ಹಾಕ್ಬಿಟ್ಟು ಅರ್ಧ ಹೋಳು ನಿಂಬೆ ರಸ ಹಾಕಬೇಕು. ಅರ್ಧ ಹೋಳು ನಿಂಬೆ ರಸ ಹಾಕ್ಬಿಟ್ಟು ಚಂದ ಮಿಕ್ಸ್ ಮಾಡಿಡಿ. ಒಂದು 10 ಮಿನಿಟ್ಸ್ ಇರಲಿ, 10 to 15 minutes ಇರಲಿ ಅದು, ಆಯಿತಾ? ಅಷ್ಟರಲ್ಲಿ ನಮಗೆ ಕಟ್ಟಿಂಗ್ಸ್ ಏನು ಬೇಕು ಅದನ್ನು ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಷ್ಟರಲ್ಲೇ ಸಾಕು, ಬೇರೆ ಏನೂ ಹಾಕಬೇಡಿ. ಲೆಮನ್ ಜ್ಯೂಸ್ ಇರುತ್ತೆ ಮತ್ತು ಚಿಕನಲ್ಲೂ ತೇವಾಂಶ ಇರುತ್ತಲ್ಲ, ಅಷ್ಟರಲ್ಲೇ ಅದು ಕರೆಕ್ಟಾಗಿ ಆಗುತ್ತೆ. ಈಗ ಇದನ್ನು ಒಂದು 10 to 15 minutes ಮುಚ್ಚಿಡಿ. ಈಗ 3 ಆನಿಯನ್ ತೊಗೊಂಡಿದ್ದೀನಿ, ಈರುಳ್ಳಿ 3 ತೊಗೊಂಡಿದ್ದೀನಿ, ಆಯಿತಾ? ಇದನ್ನು ಸ್ಲೈಸಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಅದ್ರ ಜೊತೆಗೆ 3 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ, ಇದಿಷ್ಟನ್ನು ಹಾಕ್ಬಿಟ್ಟು, ಆಯಿತಾ? ಈರುಳ್ಳಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಆ ಕಪ್ಪಲ್ಲಿ ಕಾಲು ಭಾಗ, ನಾವೇನು ಕಡಲೆ ಹಿಟ್ಟು ತೊಗೊಳ್ತೀವೋ ಅದ್ರ ಕಾಲು ಭಾಗ ಅಕ್ಕಿ ಹಿಟ್ಟು, ಇದು ಅರ್ಧ ಬೌಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಆಯಿತಾ? ಅದಕ್ಕೆ ಸ್ವಲ್ಪ ಮಾತ್ರ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಚಂದ ಮಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲೇ ಇರುತ್ತೆ, ಅದರಲ್ಲೇ ತೇವಾಂಶ ಇರುತ್ತೆ, ಸಾಕು. ಅದೆಲ್ಲ ಚಂದ ಮಿಕ್ಸ್ ಮಾಡಾದಮೇಲೆ ಡ್ರೈ ಅನ್ನಿಸ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ತೆಳ್ಳಗೆ ಮಾಡಿಬಿಡ್ಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ನೋಡಿ ಹೀಗೆ ಆ ಚಿಕನ್ ಜೊತೆಗೆ ಅದೆಲ್ಲವೂ ಸೇರಬೇಕು. ಈರುಳ್ಳಿ, ಆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ನಮ್ಮದು ಮಸಾಲ ಪೌಡ್ರ್ ಏನಿದೆ ಅದು. ಎಣ್ಣೆ ಚಂದ ಬಿಸಿ ಆದಮೇಲೆ ಸಿಮ್ಮಲ್ಲಿಡಿ. ಸಿಮ್ಮಲ್ಲಿಟ್ಬಿಟ್ಟು ಇದನ್ನು ಒಂದೊಂದೇ ಹಾಕ್ಕೊಡಿ. ಆ ಮಸಾಲೆ ಸಮೇತ ಅದನ್ನ ಸೇರಿಸಿ ಸೇರಿಸಿ ಹಾಕಿ ಸಖತ್ತಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ ಇದು ಹೇಗಿರುತ್ತೆ ಅಂತೇಳಿ ನೋಡಿ. ಆಮೇಲೆ ಅದನ್ನು ಮೀಡಿಯಮ್ ಫ್ಲೇಮ್ಗೆ ಇಡಿ, ಫುಲ್ ಫ್ಲೇಮಲ್ಲಿ ಇಡಬೇಡಿ ಮತ್ತು ಸಿಮ್ಮಲ್ಲೂ ಇಡಬೇಡಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಅದನ್ನ ಫ್ರೈ ಮಾಡಿ ತಗೊಳ್ಳಿ. ಅದು ಚಂದ ಬ್ರೌನ್ ಕಲರ್ ಬರುತ್ತೆ, ನಮಗೆ ಗೊತ್ತಾಗುತ್ತೆ. ಎಣ್ಣೆಯಲ್ಲಿ ಹಿಂಗೆ ಅದನ್ನು ಫ್ರೈ ಮಾಡುವಾಗ ಸೌಂಡ್ ಆಗುತ್ತೆ, ಒಂದು ಕ್ರಿಸ್ಪಿದು ಸೌಂಡ್ ಆಗುತ್ತೆ. ಆವಾಗ ಅದನ್ನು ತೆಗೆದು ಸರ್ವ್ ಮಾಡ್ಕೊಳ್ಳೋದು. ನೋಡಿ ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ಮಳೆ ಬಂದಾಗೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಗೆಸ್ಟೆಲ್ಲ ಬರುವಾಗ ಇಮ್ಮಿಡಿಯೇಟಾಗಿ ಮಾಡಿಕೊಡ್ಬೋದು, ಅವರಿಗೊಂದು ಹೊಸ ಟೇಸ್ಟ್ ಅಂತ ಅನಿಸುತ್ತೆ. ನೋಡಿ Chicken pakoda ready ಇದೆ. ನೋಡಿ, ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಲ್ವಾ? ನೀವು ಟ್ರೈ ಮಾಡಿ ಖಂಡಿತ. ಇದು ಹೇಗಿತ್ತು ಅಂತ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.